ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದೆಲ್ಲ ಅಚಾನಕ್ ಆಗಿ ಬಂದಿದೆ ಅಷ್ಟೇ. ನನ್ಗೆ ಒಂದು ಹೆಚ್ಚು ಕಮ್ಮಿ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಲಾಸ್ ಆಗೋಯ್ತು. ಬಾಡಿಗೆ ಕಾಸು ಬಂದಿದ್ದು ದುಡ್ದೆಲ್ಲನು ಅಲ್ಲಿ ಡೀಸೆಲ್ಗೆ ಹಾಕಣ, ಉಳ್ಸಣ, ಮನೆಗೆ ಕೊಡೋಣ, EMI ಕಟ್ಟಣ, ಟ್ಯಾಕ್ಸ್ ಕಟ್ಟಣ, insurance, fast tag, toll, police, RTO ಇವೆಲ್ಲ ಕಟ್ಟಬೇಕು. ಇಲ್ಲ ನೆಮ್ಮದಿಯಾಗಿ ಡ್ರೈವರ್ ಕೆಲಸ ಮಾಡೋದು ಬೆಸ್ಟ್ ಓನರ್ ಆಗತ್ತಿನ. ಯಾಕೆ ಅವಾಗ ಏನ್ ಮಾಡ್ತಾರೆ ಡ್ರೈವರು, ಡೀಸೆಲ್ ಕದಿಯೋದು, ಈ ಗಾಡಿ ಎಲ್ ಬೇಕಲ್ಲಿ ಬಿಟ್ಟೋಗೋದು, ಈಗ 10 ಟನ್ ಲೋಡ್ ಆದ್ರೆ 8 ಟನ್ನು ಅಂತ ಹೇಳೋದು.
ಅಣ್ಣ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಮಂಜುನಾಥ್ ಅಂತ.
ನಿಮ್ದು ಯಾವ ಊರು ಅಣ್ಣ?
ನಮ್ ನೆಲಮಂಗ್ಲ.
ನೆಲಮಂಗ್ಲ. ಎಷ್ಟು ವರ್ಷ ಆಯ್ತು ಅಣ್ಣ ನೀವು ಡ್ರೈವಿಂಗ್ ಫೀಲ್ಡ್ ಬಂದು?
2016ರಾಗ ಬಂದಿದ್ದು. ಅಂದ್ರೆ ಚಿಕ್ಕ ಗಾಡಿ ಓಡಿಸ್ತಾ ಇದ್ದೆ ಅವಾಗ. 20 ಗಂಟನು ಒಂದ್ 4 ವರ್ಷ. ಆಮೇಲೆ ಈ ಕರೋನಾ ಟೈಮಲ್ಲಿ 2 ವರ್ಷ ಗ್ಯಾಪು. ಆಮೇಲೆ ಈ 2021ರಿಂದ ದೊಡ್ಡ ಗಾಡಿಗೆ ಬಂದಿದ್ದು, ಹೆವಿ ಗಾಡಿಗೆ.
ಹೆವಿ ಗಾಡಿ. ಹೇಗೆ ಅಣ್ಣ ನೀವು ಡ್ರೈವಿಂಗ್ ಫೀಲ್ಡ್ ಬಂದಿದ್ದು?
ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದೆಲ್ಲ ಅಚಾನಕ್ ಆಗಿ ಬಂದಿದೆ ಅಷ್ಟೇ. ಏನ್ ನಾನು ಡ್ರೈವಿಂಗ್ ಕಲಿಬೇಕು ಅಂತ ಓಡಿಸ್ಬೇಕು ಅಂತ ಇಲ್ಲ, ಬೇರೆ ಕಡೆ ಕಂಪ್ನಿ ಕೆಲಸ ಮಾಡ್ತಾ ಇದ್ದೆ ನಾನು. ಆಮೇಲೆ ಡ್ರೈವಿಂಗ್ ಒಂದು ಆಸೆ ಬಂತು, ಕಲಿಬೇಕು ಅಂತ ಬಂದೆ. ಚಿಕ್ಕದು ಟಾಟಾ AC ಹಾಕೊಂಡೆ, ಚೆನ್ನಾಗಿತ್ತು ಬಿಸ್ನೆಸ್. ಆಮೇಲೆ ಕರೋನಾ ಫೀಲ್ಡ್ ಅಲ್ಲಿ ಟೈಮಲ್ಲಿ 2 ವರ್ಷ ಹೋಯ್ತು. ಆಮೇಲೆ ಮನೆಗಿದ್ದವನು ಮತ್ತೆ ಈ ದೊಡ್ಡ ಮತ್ತೆ ಗಾಡಿನೇ ಹಾಕ್ಬೇಕು ಅನ್ಸು. ಅವಾಗ ಬೇರೆ ಹತ್ರ ಡ್ರೈವರ್ ಕೆಲಸ ಮಾಡ್ತಾ ಇದ್ದೆ. ನಮ್ಮ ಅಣ್ಣಂತವೇ ಕೇರಳ ಲೈನ್ ಮಾಡ್ತಾ ಇದ್ದೆ. ನನ್ಗೆ ಕರೆಕ್ಟಾಗಿ ಗಾಡಿ ಓಡಿಸೋದಿಲ್ಲ ಕೊಟ್ಟಿದ್ದು ನಮ್ಮ ಅಣ್ಣನೇ, ಯಾಕಂದ್ರೆ ಅವ್ರ ಜೊತೆ ನಾನು ಕೇರಳ ಲೈನ್ ಮಾಡ್ತಾ ಇದ್ದೆ.
ನಿಮ್ಮ ಅಣ್ಣ.
ಈ ದೊಡ್ಡ ಗಾಡಿ ಅಷ್ಟು ಬ್ಯಾಲೆನ್ಸಿಂಗ್ ಬರ್ತಿರ್ಲಿಲ್ಲ ನನಗೆ. ಚಿಕ್ಕ ಗಾಡಿ ಓಡಿಸ್ತಾ ಇದ್ದೆ, ಬಟ್ ಅವ್ನು ನನಗೆ ಹೇಳ್ಕೊಂಡ್ ಕೊಟ್ಟು ಆಮೇಲೆ ಅಲ್ಲಿ ಅವನ್ ತಗೋಬಿಟ್ಟು ಬೇರೆ ಹತ್ರ ನಮ್ಮ ರಿಲೇಷನ್ ಹತ್ರನೇ ಗಾಡಿ ಕೆಲಸ ಡ್ರೈವರ್ ಕೆಲಸ ಸೇರ್ಕೊಂಡು ಅವ್ರ ಹತ್ರ ಒಂದೂವರೆ ವರ್ಷ ಒಬ್ರು ಮಾಡಿದೆ, ಇನ್ನೊಬ್ರು ತವ ಒಂದ್ 2.5 ವರ್ಷ ಮಾಡಿದೆ. ಆಮೇಲೆ ಈಗ ಸ್ವಂತ ಈಗ ನಾನು ಓನ ಗಾಡಿ ಹಾಕ್ತಾ ಈಗ.
ನೀವು ಗಾಡಿ ಹಾಕಿದ್ದು ಯಾವಾಗ ಸರ್?
ಈ ಹೊಸ ಗಾಡಿ ತಂದು 3 ತಿಂಗಳಾಗದು ಈ ಗಾಡಿ ಬಂದು.
3 ತಿಂಗಳು. ಎಷ್ಟಾಯ್ತು ಸರ್ ಇದು ಟೋಟಲ್?
ನಾನ್ ತಗೊಂಡಾಗ 24,80,000 ಇದು.
ಹಾಂ.
ನಾನು ಸೆಪ್ಟೆಂಬರ್ 9ಕ್ಕೆ ಬುಕ್ ಮಾಡಿದ್ದು, ಸೆಪ್ಟೆಂಬರ್ 22ಕ್ಕೆ 10% GST ಕಮ್ಮಿ ಆಗೋಯ್ತು.
ಹ್ಮ್.
ನಾನು ತಗೊಂಡಾಗ 28% ಇತ್ತು GST ನಾನು ಬುಕ್ ಮಾಡಿದಾಗ.
ಹ್ಮ್.
ಆಮೇಲೆ 22ಗೆ ಏನಾಯ್ತು, ಸೆಪ್ಟೆಂಬರ್ ಅಲ್ಲಿ GST rate ಕಮ್ಮಿ ಮಾಡಾಕ್ಬಿಟ್ರು.
ಹ್ಮ್.
ನನ್ಗೆ ಒಂದು ಹೆಚ್ಚು ಕಮ್ಮಿ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಲಾಸ್ ಆಗೋಯ್ತು.
ಲಾಸ್ ಆಯ್ತು.
ನನಗೊಂದು 20 ದಿವಸ ಬಿಟ್ಟು ನಾನು ಗಾಡಿ ಬುಕ್ ಮಾಡಿದಿದ್ರೆ ನನ್ಗೊಂದು 2 ಲಕ್ಷ ರೂಪಾಯಿ ಸೇವ್ ಆಗಿರೋದು.
ಹೌದು.
ಬಟ್ ಅವಾಗ ಆಲ್ರೆಡಿ ಬುಕ್ ಗೊತ್ತಿಲ್ಲ ಯಾರಿಗೂ, ಇದು ಯಾರಿಗೂ ಫಸ್ಟ್ ಇನ್ಫಾರ್ಮೇಶನ್ ಇರಲ್ವಲ್ಲ, ಇಂಥ ಟೈಮ್ಗೆ ಗಾಡಿ GST ಕಮ್ಮಿ ಮಾಡ್ತೀವಿ ತಗೊಳ್ರಿ ಅಂತ ಯಾರು ಇನ್ಫಾರ್ಮೇಶನ್ ಕೊಡ್ತಾರ.
ಹೌದು.
ತಗೊಂಡಿದ್ರೆ ಒಂದ್ 2.5 ಲಕ್ಷ ಕಮ್ಮಿ ಆಗಿರೋದು ನನ್ಗೆ. ಇವಾಗ ತಗೊಂಡಿದ್ರೆ ಅದು ಅಂದ್ರೆ 22nd above ತಗೊಂಡಿದ್ರೆ ಒಂದ್ ಇದೇ ಗಾಡಿ ನನ್ಗೆ 20, 20.5, 21ಕ್ಕೆ ಸಿಕ್ಕಿರೋದು ನನಗೆ.
ಹ್ಮ್. ಹ್ಮ್.
ಇವಾಗ ಅದೇ 22nd ಆದ್ಮೇಲೆ ತಗೊಂಡಿದ್ರೆ.
ಹ್ಮ್.
ನಾನು ಅವಾಗ ಸೆಪ್ಟೆಂಬರ್ 9 ಗಾಡಿ ಬುಕ್, 4th ಗಾಡಿ ಬುಕ್ ಮಾಡಿದ್ದು, 9ಗೆ ಬಂತು ಗಾಡಿ ನನಗೆ. ಗಾಡಿ 9ನೇ ತಾರೀಕು ಬಂತು. ಒಂದು 10-12 ದಿವಸ ಗಾಡಿ ಕೆಲಸ ರೆಡಿ ಮಾಡೋಕ್ಕೆ ಬಾಡಿ ಗಾಡಿ ಕೆಲಸ ಮಾಡಿಸ್ಬೇಕು.
ಹ್ಮ್.
ಅದು ಸ್ವಲ್ಪ ಟೈರ್ ಪೌಡ್ರ್ ಹಾಕ್ಸೋದು, ಇವೆಲ್ಲ ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಎಲ್ಲ ಒಂದು 10-12 ದಿವಸ ಗಾಡಿ ಹಿಡೀತು ರೆಡಿ ಮಾಡ್ಸೋಕ್ಕೆ.
ಹ್ಮ್.
ಅದೆಲ್ಲ ಆಗಿ 22ನೇ ತಾರೀಕಿಂದನೇನೋ ಗಾಡಿ ಸ್ಟಾರ್ಟ್ ಮಾಡಿದ್ವಿ ಬಾಡಿಗೆ ಹೊಡಿಯೋಕೆ.
ಇದು ನೀವು ಕ್ಯಾಶ್ ಕೊಟ್ಟು ತಗೊಂಡಿರೋದ, EMI?
ಇಲ್ಲ, EMI. 2.5 lakh down payment ಮಾಡಿದ್ದೆ. ಇನ್ನ 28 ಲಕ್ಷ ಲೋನ್ ಆಗೈತೆ. ಅಂದ್ರೆ ಎಲ್ಲ ಇಂಟ್ರೆಸ್ಟ್ ಪ್ಲಸ್ ಇದೆರಡು ಸೇರಿ 31 ಲಕ್ಷ ಬಿತ್ತು ಇವಾಗ ಈ ಗಾಡಿಗೆ.
ಈಗ ಮಂತ್ಲಿ ಮಂತ್ಲಿ ಎಷ್ಟು ಕಟ್ತಾ ಇದೀರಾ ಸರ್?
50,149.
50,000
149, 60 ತಿಂಗಳು. ಅಂದ್ರೆ ಅವರು 59 ತಿಂಗಳಿರೋದು. ಈ ಚೋಳದಲ್ಲಿ ಏನ್ ಮಾಡ್ತಾರೆ, ಒಂದು ತಿಂಗಳು ಫಸ್ಟ್ ಮಂತ್ EMI ಕಟ್ಸ್ಕೊಳಲ್ಲ. ಅವಾಗ 60 ತಿಂಗಳು ಮಾಡ್ತಾರೆ. ಯಾಕಂದ್ರೆ ಒಂದ್ ತಿಂಗಳು ಗಾಡಿ ಕೆಲಸ ಇರ್ತವೆ, ಸಣ್ಣ ಪುಟ್ಟ ಕೆಲಸ ಇರ್ತದೆ. ಗಾಡಿ ತಂದ್ಬಿಟ್ಟು ಬಾಡಿಗೆ ಹೊಡಿಯಕ್ಕಾಗಲ್ಲ. ಕೆಲವ್ರು ಹೊಡಿತಾರೆ, ಈ ಓಪನ್ ಗಾಡಿಗಳು ಹೊಡಿಯಕ್ಕಾಗಲ್ಲ ಹಂಗೆ. ಅಥವಾ ಈ ಕಂಟೈನರ್ ಕಟ್ಟಿಸ್ಬೇಕು ಅಂದ್ರೆ ಒಂದ್ ತಿಂಗಳನ್ನ ಬೇಕೇ ಬೇಕು. ಅದು ಫಸ್ಟ್ನೇ ತಿಂಗಳು EMI ಕಟ್ಸ್ಕೊಳಲ್ಲ ಅವರು. ಈಗ ನಂದು 5ನೇ ತಾರೀಕು EMI ಇರೋದು. ನೆಕ್ಸ್ಟ್ ಇವಾಗ ನಾನು ಸೆಪ್ಟೆಂಬರ್ ತಗೊಂಡ್ರೆ ಅಕ್ಟೋಬರ್ ನಾವು ಕಟ್ಟಂಗಿಲ್ಲ, ನವೆಂಬರ್ 5 ಕಟ್ಬೇಕು EMI ನಾನು. ಅಂದ್ರೆ ನನಗೆ 1.5 ತಿಂಗಳು ಗ್ಯಾಪ್ ಸಿಕ್ತಂಗೆ ಆಗ್ತದೆ ನನಗೆ. ಅವಾಗ ಏನ್ ಮಾಡ್ತಾರೆ, ಅದು 59 ಇರೋ ತಿಂಗಳು 60 ತಿಂಗಳು ಮಾಡ್ತಾರೆ.
60.
ಅಂದ್ರೆ 5 ವರ್ಷ ನಾನು ಹಾಕ್ಸಿರೋದು 50,149 ಬರ್ತದೆ. 2.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದೀನಿ. ಎಲ್ಲ ಟೋಟಲ್ 31 ಲಕ್ಷ ಆಗ್ತದೆ. ಈ ನಾನು ಇವಾಗ ತಗೊಂಡು ಬಾಡಿ ಗಿಡಿ ಎಲ್ಲ ಕಟ್ಸಿ, ಇದು ಗಾಡಿ ತಂದು ಬಾಡಿ ಕಟ್ಸಿ ಎಲ್ಲ ಮಾಡೋಷ್ಟಕ್ಕೆ 31.5 ಬಿದ್ದದ ಇವಾಗ ನನ್ನ ಗಾಡಿಗೆ.
ಹ್ಮ್ ಹ್ಮ್
ಬಾಡಿ ಕಟ್ಟಕ್ಕೆ ಒಂದು 50,000 ಖರ್ಚಾಯ್ತು. ಕ್ಯಾರಿಯರ್ ಒಂದು 8,000 ರೂಪಾಯಿ. ಅವೆರಡೇ ಎಕ್ಸ್ಟ್ರಾ.
ಬಾಡಿ ಎಲ್ಲ ಎಲ್ಲಿ ಕಟ್ಸಿರೋದು ಸರ್ ನೀವು?
ಬಾಡಿ ನೆಲಮಂಗ್ಲದಲ್ಲಿ ನಮ್ಮ ದಾದಾಪೀರ್ ಅಂತ ಒಬ್ರು ಅವ್ರೆ. ಅವ್ರ ತವೆ ನಾವು ಈ ಗಾಡಿ ಕೆಲಸ, ವೆಲ್ಡಿಂಗ್ ಎಲ್ಲ ಏನಾದ್ರೆ ಅವರೇ ಮಾಡೋದು.
ಅವರೇ ಮಾಡೋದು.
ಏನಕ್ಕೆ ಅಂದ್ರೆ ನಮ್ಗೊಂಚೂರು ಸಾಲ ಕೊಡ್ತಾರೆ ಅವರು. ಈಗ ಒಂದ್ 15 ಸಾವಿರ ಕಾಸಿಲ್ಲ ದಾದ ಅಂದ್ರೆ, ಸರಿ ಆಯ್ತು, ಒಂದು 10,000 ಕೊಟ್ಬಿಟ್ಟು ಹೋಗು. 45,000 ಬಾಡಿ ಕ್ಯಾಬಿನ್ ಒಪ್ಸಿದ್ದೆ. ಒಂದ್ 10,000 ಕೊಟ್ಬಿಟ್ಟು ಹೋಗು, ಮಿಕ್ಕಿದ್ ಕೊಡಿವಂತೆ ಅಂತ ಹೇಳಿದ್ರು. ಒಂದ್ 15 ಸಾವಿರ ಕಾಸೇ ಕೊಟ್ಟಿರಲಿಲ್ಲ. ಆಮೇಲೆ ಪಾಪ ಕೇಳಲ್ಲ ಅವರು. ಏನೇ ಕೆಲಸ ಇರೋ ಅವ್ರ ತವೆ ಹೋಗೋದು, ಮಾಡ್ಕೊಂಡ್ ಕೊಡ್ತಾರೆ. ಇದ್ದಾಗಿದ್ದಾಗ 10,000, 20-20 ಸಾವಿರ ಕೊಡೋದು ಅವ್ರಿಗೆ.
ಈಗ 50,000 EMI ಇದೆ ಅಂತ ಹೇಳಿದ್ರೆ, ನೀವು ಈ ಗಾಡಿಯಿಂದ ಸಂಪಾದನೆ ಮಾಡಿ 50,000 ಕಟ್ಬೋದಾ?
ಕಟ್ಬೋದು. ಬಾಡಿಗೆ ನಾವು ಹುಡ್ಕರ್ ಮೇಲೆ ಡಿಪೆಂಡು. ಮತ್ತೆ ಇನ್ನೊಂದು, ಈ ಲೈನ್ ಆಗಿ ಇರ್ಬೇಕು ಅಂತಂದ್ರೆ ಕಟ್ಲೇಬೇಕು. ಮತ್ತೆ ನಾನು ಓನರ್ ಕಮ್ ಡ್ರೈವರ್ ನಾನು. ನಾನು ಬೇರೆ ಜಾಸ್ತಿ ಬರ್ಡನ್ ಏನಾಗಲ್ಲ. ಯಾಕೆಂದ್ರೆ ಎಲ್ಲಾನ ಬಾಡಿಗೆ ಹುಡ್ಕೇ ಹುಡುಕ್ತೀವಿ ಒಂದಲ್ಲ ಒಂತವ. ಯಾರನ್ನ ಈ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರನ್ನ ಒಬ್ರು ಹೇಳೇ ಹೇಳ್ತಾರೆ. ಈಗ ನಾವು ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇದ್ದೀವಿ ಅಂತ ಅಂದ್ಮೇಲೆ ಯಾರನ್ನ ಒಬ್ರು ಮಗ ಈಗ ಒಂದು ಬಾಡಿಗೆ ಅದು ಓದ್ತೇನೋ ಅಂತಾರೆ. ನಮ್ಗೆ ವರ್ಕೌಟ್ ಆಗಂಗಿದ್ರೆ ಹೋಗೇ ಓದ್ತೀನಿ ನಾನು. ನಮ್ ಲೆಕ್ಕಾಚಾರ ಈಗ 50,000 ಅಂತಂದ್ರೆ ನಾನು ಒಂದ್ ದಿವಸಕ್ಕೆ 1,600 ಚಿಲ್ಲರೆ ಇವು EMI ಬರ್ತದೆ ಒಂದ್ ದಿವಸಕ್ಕೆ.
ಒಂದಿನಕ್ಕೆ.
ಗಾಡಿ ಓಡ್ಲಿ ಓಡದೇ ಇರ್ಲಿ, 1,600, 1,700 ರೂಪಾಯಿ EMI ಬರ್ತದೆ ನನಗೆ. ನಾನು ಕಟ್ಲೇಬೇಕು. ನಮ್ ಟಾರ್ಗೆಟ್ ಹೆಂಗಿರ್ತದೆ ಅಂತ ಅಂದ್ರೆ 1,500 EMI plus 1,000 driver ಸಂಬಳ, 2,500 ನಾವು ಲೆಕ್ಕ ಹಾಕ್ತಿವಿ. 2,500 ರೂಪಾಯಿ ನಾವು ಒಂದ್ ದಿವ್ಸಕ್ಕೆ ನಾವು ಲೆಕ್ಕ ಹಾಕೋದು ಅಂದ್ರೆ 75,000. 75,000ದಲ್ಲಿ 50,000 ಲೋನ್ ಹತ್ತದ, 25,000 ಡ್ರೈವರ್ ಸಂಬಳ. ಅದ್ರೊಳಗೆ ನಮ್ದು ಊಟ ತಿಂಡಿ ಎಲ್ಲ ಖರ್ಚು ಬಿಟ್ಟೇನೆ ಇಷ್ಟು ಉಳಿಸ್ಬೇಕು. ನಮ್ ಟಾರ್ಗೆಟ್ ಅಷ್ಟೇ ಇರೋದು.
ಎಕ್ಸ್ಟ್ರಾ ಮೈ ರಿಸ್ಕ್ ತಗೊಂಡೇನು ಓಡಿಸ್ಬೇಕು ಅಂತ ಏನಿಲ್ಲ. ಯಾಕಂದ್ರೆ ಇದು 27 ಅಡಿ ಗಾಡಿ. ನನ್ನ ಬೆಂಗಳೂರು ನಾಗ್ಪುರ್ ಲೈನ್ ಮಾಡ್ತೀನಿ ಅಂತ ಅಂದ್ರೆ ನನ್ಗೆ ಈ ಕಡೆಯಿಂದ 40-45 ಸಾವಿರ ನಾಗ್ಪುರಿಗೆ ಕೊಟ್ಟೆ ಕೊಡ್ತಾರೆ. 22 ಫೀಟರ್ ಇಂದ ಎರಡೆರಡು ಬಾಡಿಗೆ ಮಾಡ್ಕೊಂಡು ಹೋದ್ರೆ 40, 50, 60 ಸಾವಿರ ತನಕ ಬಾಡಿಗೆ ಆಗ್ತದೆ. ಆ ಕಡೆಯಿಂದನೂ ಒಂದ್ 80,000 ತನಕ ಬಾಡಿಗೆ ಆಗ್ತದೆ. ಎರಡೆರಡು ಬಾಡಿಗೆ ಮಾಡ್ಕೊಂಬಂದ್ರೆ ತಿಂಗ್ಳಿಗೆ ಎರಡು ಇಲ್ಲ ಮೂರು ಟ್ರಿಪ್ ಹೊಡೆದ್ರು ಸಾಕು. ಈಗ ಕಲ್ಕತ್ತಾ ಹೋಗ್ತೀವಿ ಒಂದೊಂದ್ಸಲ. ಈ ನಾನು ಹೋಗಲ್ಲ, ಈ ಪ್ಲಾನ್ ಮಾಡಿದ್ದೆ ಅದಕ್ಕೆ ನಾನು ಕಲ್ಕತ್ತಾ ಲೈನ್ ಶುಂಠಿ ಮಾಡೋಣ ಅಂತ. ಸೀಸನ್ ಅಲ್ಲಿ ಅದು 8,500ದಿಂದ 10,000 ತನಕ ಬಾಡಿಗೆ ಇರ್ತದೆ ಟನ್ನಿಗೆ. ನಮ್ಗೆ ಇದನ್ನ ಒಂದು 13-14 ಟನ್ ಹಾಕೊಂಡು ಹೋಗ್ಬೋದು. ಇರೋದ್ರಲ್ಲಿ 12 ಟನ್ ಪಾಸಿಂಗು, 1 ಟನ್ ಏನೋ ನಡೀತದೆ, ಹಾಕೊಂಡು ಹೋಗ್ಬೋದು. ಇಲ್ಲ 12 ಟನ್ನೇ ಹಾಕೊಂಡು ಹೋದ್ರು ಕೂಡ ಏನ್ ಲಾಸ್ ಆಗಲ್ಲ. ಇತ್ತಿಂದ ಹೋತ ಬಾಡಿಗೆ ಚೆನ್ನಾಗಿರ್ತದೆ ನಮ್ಗೆ. ಅತ್ತಿಂದ ಬರೀ ಡೀಸೆಲ್ ಕಾಸು ಅಷ್ಟೇ ಆಗೋದು, 1 ರೂಪಾಯಿ ಉಳಿಯಲ್ಲ ರಿಟರ್ನ್ ಬತ್ತಾ. ಇನ್ ಕಲ್ಕತ್ತಾ ಆಗ್ಬೋದು, ಭುವನೇಶ್ವರಿ, ಕಟಕ್, ಒರಿಸ್ಸಾ ಆ ಭಾಗ ಏನಾಯ್ತು ಎಲ್ಲೂ ರಿಟರ್ನ್ ಲೋಡ್ ನಮ್ಗೆ ಉಳಿಯಲ್ಲ, ಬರೀ ಡೀಸೆಲ್ ಕಾಸಿಗೆ ಸರೋತದೆ. ಇತ್ತಿಂದ ನಾವೇನು ಹೋಗ್ತೀವಿ, ಒಂದ್ 40ರಿಂದ 50 ಸಾವಿರ ಉಳಿಸ್ತೀವಿ. ಒಂದ್ 15 ದಿವಸಕ್ಕೆ ಒಂದ್ ಟ್ರಿಪ್ ಆಗ್ತದೆ. 40,000 ಒಂದ್ ಟ್ರಿಪ್ಪಿಗೆ ಉಳಿತು ಅಂದ್ರು 15 ದಿವಸಕ್ಕೆ ಒಂದ್ ಟ್ರಿಪ್ ಆಗ್ತದೆ. ಅವರೇ ನಾನು ಮ್ಯಾಕ್ಸಿಮಮ್ ಹೇಳ್ತಿರೋದು ನಾನು. ತಿಂಗ್ಳಿಗೆ ಎರಡು ಟ್ರಿಪ್ ಮಾಡ್ಕೊಂಡು ನನಗೆ 80,000 ಆಯ್ತು ನನಗೆ.
ನಿಮ್ಮ ಅವರೇಜ್ ಅಲ್ಲಿ ಬರುತ್ತೆ.
ನಮ್ಗೆ ಬಂದ್ಬಿಡ್ತು, ಅವರೇಜ್ ಬಂತು. ನನ್ಗೆ ಎಕ್ಸ್ಟ್ರಾ ಏನು ಬೇಡ, ಏನು ಬೇಡ. ಈಗ ಬಾಡಿಗೆ ಇತ್ತು ಅಂದ್ರೆ ಹೊಡಿತೀನಿ ಬಾಡಿಗೆ, ಇಲ್ಲ ಅಂತಲ್ಲ, ನಿಲ್ಸೋದೇ ಇಲ್ಲ. ಗಾಡಿ ಬಾಡಿಗೆ ಸಿಕ್ತು ಅಂದ್ರೆ ನಿಲ್ಸೋದಿಲ್ಲ. ಈ 3ನೇ ತಾರೀಕು ಮನೆ ಬಿಟ್ಟಿರೋದು, ಇನ್ನ ಮನೆಗೆ ಹೋಗಿಲ್ಲ ನಾನು. ಇಲ್ಲಿವರೆಗೂ ಓಡಿಸ್ತಾನೆ ಇದ್ದೀನಿ. ಇವತ್ತು ನಾಳೆ ಇಲ್ಲಿಂದ ಎಲ್ಲಿ ಲೋಡ್ ಆಗ್ತದೆ ಗೊತ್ತಿಲ್ಲ. ಪರ್ಟಿಕ್ಯುಲರ್ ಎಲ್ಲಿಗೆ ಹೋಗ್ಬೇಕು ಅನ್ನೋದೇನಿಲ್ಲ, ಎಲ್ಲಿ ಲೋಡ್ ಸಿಗ್ತದ. ಈಗ ನಾನು ಗೋವಾಗೆ ಹೋಗಿದ್ದೆ ಮೊನ್ನೆ, ಗೋವಾದಲ್ಲಿ ಗಾಡಿ ಖಾಲಿ ಆಯ್ತು, ರಿಟರ್ನ್ ಲೋಡ್ ಸಿಕ್ಕಿಲ್ಲ. ಗೋವಾಯಿಂದ ಒಂದ್ ದಿವಸ ಅಲ್ಲಿ ವೆಯ್ಟ್ ಮಾಡಿದೆ, ಸುಮ್ನೆ ಲಾಸ್ ಆಗೋತದೆ ಅಂತ ಗೊತ್ತಾಯ್ತು. ಅಲ್ಲಿ ನಿಂತ್ಕೊಂಡ್ರೆ ಈಗ ಇಯರ್ ಎಂಡು, ಅಲ್ಲಿ ಕ್ರಿಸ್ಮಸ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಸೆಲೆಬ್ರೇಷನ್ ಜಾಸ್ತಿ ಇರ್ತದೆ. ಅಲ್ಲಿಂದ ಲೋಡ್ ಆಗಲ್ಲ. ಸೀದಾ ಬೆಳಗಾವಿ ಬಂದೆ, ಬೆಳಗಾವಿಯಿಂದ ಈರುಳ್ಳಿ ಲೋಡ್ ಮಾಡ್ಕೊಂಡ್ ಬಂದಿದ್ದೀನಿ. ಇದೊಂದು 27-28 ಸಾವಿರ ಬಾಡಿಗೆ ಆಗ್ತದೆ.
ಬೆಳಗಾಮಿಂದ ಇಲ್ಲಿಗೆ.
ಬೆಳಗಾವಿಯಿಂದ ಇಲ್ಲಿಗೆ. ಇನ್ನು ನನಗೊಂದು 600 ಕಿಲೋಮೀಟರ್ ಆಗ್ತದೆ ಅಲ್ಲಿಂದ ಇಲ್ಲಿಗೆ.
ಮೈಸೂರಿಗೆ.
ಮೈಸೂರಿಗೆ ಒಂದು 12,000 ಡೀಸೆಲ್, ಒಂದು 3,000 ಟೋಲು, 15,000 ಖರ್ಚು ಆಗ್ತದೆ. ಹೆಂಗೋರು ರಿಟರ್ನ್ ನಮ್ಗೆ ಒಂದು 10,000 ಕಾಸು ಉಳಿದ್ರೆ ಸಾಕು. ಈ ಕಡೆಯಿಂದ ನಮ್ಗೆ ಒಂದು 15,000 ಕಾಸು ಉಳಿತದೆ. ಹೋಗ್ತಾ ರಿಟರ್ನ್ ಬರ್ತಾ ಒಂದು 10,000, ಈ ಒಂದು 25,000 ಒಂದು ಟ್ರಿಪ್ಪಿಗೆ ಉಳಿತದೆ. ತಿಂಗ್ಳಿಗೆ 5 ಟ್ರಿಪ್ ಮಾಡ್ಕೊಂಡ್ರು ಸಾಕು. 5,000 ತೆಗೆದ್ಬಿಟ್ರು ಕೂಡ 20,000 ಉಳಿಸ್ತೀನಿ ಒಂದು ತಿಂಗಳು ಒಂದ್ ಟ್ರಿಪ್ಪಿಗೆ. 5 ಟ್ರಿಪ್ ಮಾಡ್ಕೊಂತೀನಿ, 1 ಲಕ್ಷ ರೂಪಾಯಿ ಅವರೇ ತನಕ ಉಳಿತದೆ. ಟೈರು, ಟ್ಯೂಬು, ಇನ್ಸೂರೆನ್ಸು ಇವಕ್ಕೆಲ್ಲಾನು ಒಂದ್ 10,000 ತಿಂಗ್ಳಿಗೆ ಎತ್ ಮಾಡ್ಬಿಟ್ರೆ ವರ್ಷಕ್ಕೆ 1,20,000 ದುಡ್ಡು ಆಗ್ತದೆ. 60,000 ಇನ್ಸೂರೆನ್ಸ್ ಬರ್ತದೆ. ಇನ್ನು 60,000 ರೂಪಾಯಲ್ಲಿ ಯಾವ ಟೈರ್ ಬರ್ತಾವ, ಯಾಕಂದ್ರೆ ಒಂದೇ ಸಲ ಎಲ್ಲಾ ಟೈರು ಬರಲ್ಲ, ಬನ್ನಿ ಎರಡು ಬರ್ತವೆ. ಅದಕ್ಕೊಂದು 60,000 ರೂಪಾಯಿ ಹೋಗ್ತದೆ. ಇಷ್ಟು ಎತ್ ಮಾಡಿಬಿಟ್ರೆ ಅಷ್ಟು, ಬೇರೆ ಇನ್ನೇನಿಲ್ಲ. ಸಂಪಾದನೆಗೇನ್ ಮೋಸ ಇಲ್ಲ. ಈಗ ಏನಾಗದೆ ಅಂತಂದ್ರೆ, ಈ ಸಮಸ್ಯೆ ಏನು ಅಂತಂದ್ರೆ, ಈಗ ಹೊರ್ಗಡೆಯಿಂದ ಈಗ ಈರುಳ್ಳಿ ಸೀಸನ್ ಇವಾಗ ಆಚೆಯಿಂದ ಗಾಡಿಗಳು ಒಳ್ಳೆ ಬಾಡಿಗೆ ಮಾಡ್ಕೊಂಡ್ ಬರ್ತಾರೆ. ಈ ನಮ್ ಬೆಂಗಳೂರು ಗಾಡಿಗಳು ಆಚೆ ಹೋದ್ರೆ ಅಲ್ಲೇ ಲೋಕಲ್ ಈರುಳ್ಳಿ ಏನ್ ಕೊಡ್ತಾರೆ ಬಾಡಿಗೆ ಆ ಕಡೆಯಿಂದ, ಅವ್ರ ಲೋಕಲ್ ಗಾಡಿಗಳು ಕೊಟ್ಟಷ್ಟು ಬಾಡಿಗೆ ನಮಗೆ ಕೊಡಲ್ಲ. ಅವ್ರಿಗೆಲ್ಲ 2,000 ರೂಪಾಯಿ ಟನ್ ನಮ್ಗೆ 1,800 ರೂಪಾಯಿ ಹಾಕ್ತಾರೆ.
ಮತ್ತೆ ಅವ್ರಿಗೆ ಇಮಿಡಿಯೇಟ್ಲಿ ಲೋಡ್ ಆಗುತ್ತವೆ. ಯಾಕಂದ್ರೆ ಲೋಕಲ್ ಅವರು ಅವ್ರಿಗೆ ಇಮಿಡಿಯೇಟ್ಲಿ ಲೋಡ್ ಆಗುತ್ತವೆ. ಬಿಜಾಪುರ, ಬಾಗಲಕೋಟೆ, ಈ ಗದಗು, ರೋಣ ಆ ಕಡೆಯಿಂದ ಈಗ ಈರುಳ್ಳಿ ಸೀಸನ್ ಸ್ಟಾರ್ಟ್ ಆಗೋದು ಇವಾಗ. ಅವ್ರ ಬಾಡಿಗೆ ಅವ್ರಿಗೆ ಇಮಿಡಿಯೇಟ್ಲಿ ಲೋಡ್ ಸಿಗ್ತವೆ, ನಮಗೆ ಕಮ್ಮಿ. ಬಟ್ ಅವ್ರ ಹತ್ರ ಲೋಡಿಂಗು ಮತ್ತೆ ಕಮಿಷನ್ ಎಲ್ಲ ಕಮ್ಮಿ ಕಾಸು ತಗೊಳೋದು ಅವ್ರ ಹತ್ರ. ನಮ್ಮ ಹತ್ರ ಕಮಿಷನ್ ಅಂತ ಒಂದ್ 1,000 ರೂಪಾಯಿನ 1,000 ರೂಪಾಯಿ ತಗೊಂಡೈತ ಅಂತಾರೆ. ಈ ಲೋಡಿಂಗ್ 80 ರೂಪಾಯಿ ಟನ್ಗೆ 80 ರೂಪಾಯಿ ನಾವು ಕೊಡ್ಲೇಬೇಕು. ನಮ್ಗೆ ಅಲ್ಲಿ ಸ್ವಲ್ಪ ಲಾಸ್ ಆಗ್ತದ ಅಷ್ಟೇ. ಈ ಅದು ಬಿಟ್ರೆ ಈ ಓನರ್ ಕಮ್ ಡ್ರೈವರ್ ನನ್ಗೇನ್ ಅಷ್ಟು ಬರ್ನೇನ್ ಅನ್ಸಲ್ಲ ಅದು. ಸಾಕ್ ಸಂಪಾದನೆ ಐತೆ, ಮಾಡ್ತೀವಿ, ಇಲ್ಲ ಅಂತ ಏನಿಲ್ಲ. ಏನಂದ್ರೆ ಮನೆಗೆ ಒಂದೊಂದ್ ಗಾಡಿಗಳಾಗ್ಬಿಟ್ಟವೆ, ಅದೊಂದೇ ಇವಾಗ. ಅವನ್ ಯಾರೋ ಒಂದ್ ಗಾಡಿ ತಂದ, ನಾನು ಅವ್ನ್ಗೆ ಅವ್ನ ಮನೆಗೆ ಬರ್ಲ 15,000 ಮನೆಗೆ ಬಂದು ಚೆನ್ನಾಗಿ ದುಡಿತಿರ್ಬೇಕು, ಗಾಡಿನೇ ಮಂತ ಕಾಣಲ್ಲ ಅಂತ ಅನ್ಕಂತಾರೆ. ಅವನಿಗೆ ಗೊತ್ತಿಲ್ಲ ಪಾಪ, ಅವ್ನ ಆಚೆ ಎಲ್ಲೋ ಆಚೆ ಮಲಿಕೊಂಡಿರ್ತಾನ ಅವನು, ಮಂತಕೋರೆ ಮರ್ಯಾದೆ ಹೋಗ್ತದೆ ಅನ್ಬಿಟ್ಟು ಎಲ್ಲೋ ಮರದ ಕೆಳಗಡೆ ಎಲ್ಲ ಹಾಕೊಂಡು ಮಲಿಕೊಂಡಿರ್ತಾನ ಅವನು. ಅವನಿಗೆ ಗೊತ್ತಿಲ್ಲ ಏನು 15,000 ಆಗದೆ ಗಾಡಿ ಬಿಟ್ಟು ಇನ್ನ ಮನೆಗೆ ಬಂದಿಲ್ಲ, ಒಳ್ಳೆ ಸಂಪಾದನೆ ಮಾಡ್ತಾನಲ್ವಾ ಅಂತ. ಅದ್ರ ಮೇಲೆ ಒಂದು ಗಾಡಿ ತರ್ತಾರೆ. ಕೆಲವರು ಐಡಿಯಾ ಇರೋರು, ಅದು ಒಂದ್ ಸರ್ಕಲ್ ಚೆನ್ನಾಗಿರೋರು, ಫ್ರೆಂಡ್ಶಿಪ್ ಸರ್ಕಲ್ ಚೆನ್ನಾಗಿರೋರು, ಬಾಡಿಗೆ ಇರೋರು ದುಡಿತಾರೆ, ಇಲ್ಲ ಅಂತಲ್ಲ. ಇನ್ ಕೆಲವರು ತರೋದು ಈಗ ಒಂದ್ 6 ತಿಂಗಳು ಕಷ್ಟ ಬಿದ್ದು ಬಾಡಿಗೆ ಹೊಡಿಯೋದು, ಆಮೇಲೆ ಲೋನ್ ಕಟ್ಟಕ್ಕಾದ್ರೆ ಸಾಕು ಅಂತ ಬಾಡಿಗೆ ಹೊಡಿಯೋದು, ಕೊನೆ ಡೀಸೆಲ್ಗಾದ್ರೆ ಸಾಕು ಅಂತ ಬಾಡಿಗೆ ಹೊಡಿಯೋದು. ಡೀಸೆಲ್ ಆಗಲ್ಲ, ಲೋನು ಕಟ್ಟಕ್ಕಾಗಲ್ಲ, ಗಾಡಿ ಸೀಸಿಂಗ್ ಹೋಗ್ತವೆ. ಈಗ ಹಂಗೆ ಸೀಸಿಂಗ್ ಇರೋವು ಇಲ್ಲಿ ಸೋಲೂರ್ ಹತ್ರ ಒಂದು ಪ್ಲಾಂಟ್ ಅದೇ, ಒಂದ್ 20 ಎಕರೆ ಪ್ಲಾಂಟ್ ಅದ ಅದು. ಹೆಚ್ಚು ಕಮ್ಮಿ ಒಂದು ಇವೇ ಒಂದು 400-500 ಗಾಡಿ ಇವೆ ಕ್ಯಾಂಟ್ರುಗಳನ್ನೇ. ಇಲ್ಲಿ ಯಲಹಂಕ ಹತ್ರ ಒಂದು 400-500 ಗಾಡಿಗಳಿವೆ. ಭಯಂಕರ ಸೀಸಿಂಗ್ ಸೀಸ್ ಆಗ್ತಾವ ಗಾಡಿಗಳು. ಈಗ ಹೆಂಗೇನೆ ಈರುಳ್ಳಿ ಸೀಸನ್ ಸ್ಟಾರ್ಟು, ಕೆಲವ್ರು ಏನ್ ಮಾಡ್ತಾರೆ ಸೀಸನ್ ಅಲ್ಲಿ ಮಾತ್ರ ಗಾಡಿ ಹೊಡೆಯೋರು ಅವ್ರೆ. ಈ 6 ತಿಂಗಳು ಗಾಡಿ ಹೊಡೆದು 6 ತಿಂಗಳು ಮಂತ ನಿಲ್ಸ್ಕೊಳೋರು ಅವ್ರೆ. ಲೋಕಲ್ ಹೊಡ್ಕೊಂತೀವಿ ನಾವು ಸಾಕು ಅನ್ನೋ ಲೆಕ್ಕಾಚಾರಕ್ಕೂ ಹೊಡಿತಾರೆ. ಇನ್ ಕೆಲವರು ಸೀಸನ್ ಬಿರೋ ಗಂಟ ಯಾವನ ಸೆಕೆಂಡ್ ಎಳ್ಕೊಂಬರೋದು, ಓಡ್ಸೋದು, ಆಗ್ಲಿಲ್ವಾ ಸಂಪಾದನೆ ಆಯ್ತಾ ಬಿಡು ನಮ್ಗೆ ಅಷ್ಟು ಕವರ್ ಆಗದೆ ಅಂದ್ಬಿಟ್ಟು ಸೀಸಿಂಗ್ ಬಿಟ್ಬಿಡೋದು. ಈ ತರನೂ ಮಾಡ್ತಾರೆ. ಕೆಲವ್ರು ನಿಯತ್ತಾಗಿ ದುಡಿಯೋರು ಅವ್ರೆ, ಅವ್ರಾಯ್ತು, ಅವ್ರ ಕೆಲಸ ಆಯ್ತು ನೋಡಪ್ಪ, ನಾನು ಬಾಡಿಗೆ ಈ ತಿಂಗಳು ಈ ಸೀಸನ್ ಹೊಡೆದಿದ್ದೀನಿ, ನನ್ಗೆ ಇಷ್ಟು ಸಾಕು, ಮತ್ತೆ ನನ್ನ ಟಾರ್ಗೆಟು ಯಾವ ತರ ಅಣ್ಣ ನನ್ ಬಾಡಿಗೆ ಈಗ 15,000 ಬಾಡಿಗೆ ಕೊಡ್ರಿ, 15,000 ಕೊಟ್ಟು ನಾನು ಹೋಗ್ತೀನಿ ಅನ್ನೋರು ಆನೆಸ್ಟ್ ಡ್ರೈವರ್ಗಳು ಅವ್ರೆ. ಇಲ್ಲ ನಾನು ಬಾಡಿಗೆ ಅವ್ರು ಕೊಟ್ಟಾಗಲ್ಲ ನಾನು ಹೋಗಲ್ಲ ಅನ್ನೋರು ಅವ್ರೆ. ಕೆಲವರು ಅಣ್ಣ 12,000 ಕೊಡೋಣ ನಾನು ಹೋಗ್ತೀನಿ ಅಂತ. ಈಗ ಬಿಜಾಪುರಕ್ಕೆ ಇವಾಗ ಇದೇ ಮೈಸೂರಿಂದ 600 ಕಿಲೋಮೀಟರ್ ಆಗ್ತದೆ ಇಲ್ಲಿಂದ, 550, 580, 600 ಕಿಲೋಮೀಟರ್ ಅವರೇಜು ಬಿಜಾಪುರಕ್ಕೆ. 12,000ಕ್ಕೆ ಹೋಗ್ತಾರೆ ಇಲ್ಲಿಂದ ಇವಾಗ ಮೈಸೂರಿಂದ.
ಮೈಸೂರಿಂದ. ವರ್ಕೌಟ್ ಆಗುತ್ತಾ ಅವ್ರಿಗೆ?
ಯಾವುದೇ ಕಾರಣಕ್ಕೂ ಆಗಲ್ಲ. 600 ಕಿಲೋಮೀಟರ್ಗೆ ಕಡಿಮೆ ಅಂದ್ರೂ ನಿನ್ ಪಾಸಿಂಗ್ ಲೋಡ್ ಹಾಕೊಂಡು ಹೋದ್ರು ಕೂಡ ನಿನ್ಗೆ 10ರಿಂದ 12,000 ಡೀಸೆಲ್ ಬೇಕು. 12,000 ಡೀಸೆಲ್ ಬೇಕು. ಇದು ನಮ್ದು ಡಬಲ್ ಟೋಲ್ ಇದು. ಬೈ ಚಾನ್ಸ್ ಈ ಗಾಡಿ ಇದ್ರೆ ಅವ್ರ ಹತ್ರ, ಇದು ನಮ್ಮ LCV ಗಾಡಿಗೆ ಏನ್ ಕಟ್ಟತ್ತೋ ಡಬಲ್ ಕಟ್ಟತ್ತದೆ. ಅದು 100 ಕಟ್ಟರೆ ಇದಕ್ಕೆ 200 ಕಟ್ಟತ್ತದೆ. ಇನ್ನು ನಾನು ಬೆಳಗಾವಿಯಿಂದ ಇಲ್ಲಿಗೆ ಬಂದಿರೋದಕ್ಕೆ 2,000 ಟೋಲ್ ಆಗದೆ, ಅದು ಒಳಗಡೆ ಹಸ್ ಬಂದಿದ್ದಕ್ಕೆ. ನಾನು ಸೀದಾ ತುಮಕೂರಿಗೆ ಬಂದಿದ್ದಿದ್ರೆ 3-3.5 ಸಾವಿರ ರೂಪಾಯಿ ಟೋಲ್ ಆಗಿರೋದು ಈ ಗಾಡಿಗೆ. ಈಗ ಇಲ್ಲಿಂದ ನೀನು ಬಿಜಾಪುರ ಹೋತಿ ಅಂತ ಅಂದ್ರೆ 3,500 ರೂಪಾಯಿ ಟೋಲ್ ಬೇಕು. 3,500 ಟೋಲು, ಒಂದು 10,000 ನಿಧಾನಕ್ಕೆ ಹೋಗ್ತೀನಿ ನೀನು ಅಂತಂದ್ರು ಕೂಡ 10,000 ಡೀಸೆಲ್ ಬೇಕು. 13,500 ಹೋಯ್ತು. ಕಮಿಷನ್ 1,000, 14,000. ಈ ಲೋಡಿಂಗ್ ಏನೋ ಬಂತು ಅಂದ್ರೆ ಅದಕ್ಕೊಂದು 500, ಅನ್ಲೋಡಿಂಗ್ ಬಂತು ಅಂದ್ರೆ ಅದಕ್ಕೊಂದು 500. ಇದು ಕಮ್ಮಿ ಅವರೇಜ್ ಹೇಳ್ತಿರೋದು. ಟನ್ನಿಗೆ 60 ರೂಪಾಯಿ ಇರ್ತದೆ ಲೋಡಿಂಗು, ಅನ್ಲೋಡಿಂಗು ಟನ್ನಿಗೆ 60 ರೂಪಾಯಿ ಇದ್ದೇ ಇರ್ತದೆ, 50-60 ಇದ್ದೇ ಇರ್ತದೆ. 14-15 ಸಾವಿರ ಖರ್ಚು ಬರ್ತದೆ. ಇವ್ರು 12,000ಕ್ಕೆ ಹೋಗ್ತಾರೆ. ಯಾಕೆ ಅಂದ್ರೆ ಇತ್ತಿಂದ ಡೀಸೆಲ್ಗಾದ್ರೆ ಸಾಕು ಅವ್ರಿಗೂ. ಅವ್ರ ಲೆಕ್ಕಾಚಾರ ಓಕೆ, ಅವ್ರದ್ದು ತಪ್ಪು ಅನ್ನಲ್ಲ. ಯಾಕಂದ್ರೆ ಅವ್ರಿಗೆ ಆ ಕಡೆ ಬಾಡಿಗೆ ಚೆನ್ನಾಗದೆ ಅಂತ ಹೋಗ್ತಾರೆ. ಪಾಪ ಇಲ್ಲಿಂದ ಓಡ್ಸೋರು ಏನ್ ಮಾಡ್ಬೇಕು? ಈಗ ನಾನು 15,000ಕ್ಕೆ, ಇವಾಗ ನೀನು 15,000ಕ್ಕೆ ನಿನಗೆ ಟ್ರಾನ್ಸ್ಪೋರ್ಟ್ ಒಂದು ಬಾಡಿಗೆ ಹೇಳಿರ್ತಾನೆ, 15,000 ಬಾಡಿಗೆ ಇದೆ ಅಂತ. ನೀನ್ ಪಕ್ಕದಾಗಿರೋ ಹಣ 12,000 ಕೊಟ್ರೆ ನಾನು ಬಿಜಾಪುರ ನಾನು ಹೋಗ್ತೀನಿ ಅಂತ ಅಂದ್ರೆ ಪ್ರಯೋಜನ ಏನ್ ಬಂತು? ಇವಾಗ ನಿನಗೆ ಲಾಸು.
ಇನ್ನೊಬ್ರಿಗೆ ಲಾಸ್ ಆಗತ್ತೆ.
ನಾಳೆಗೆ ಟ್ರಾನ್ಸ್ಪೋರ್ಟ್ ಏನ್ ಮಾಡ್ತಾನೆ, ನಿನ್ನನ್ ಕೇಳೋದು 15,000 ಕೊಡ್ತೀನಿ ಅಂತ, ಅವನ್ನೇ ಕೇಳ್ತಾನೆ 12,000ಕ್ಕೆ ಹೋಗಿದ್ದಲ್ವಾ ನೀನೇ ಹೋಗು ಅಂತ. ನಾವು ಒಂದು ಅವನಿಗೆ ಗಾಡಿ ಸಿಗ್ತದೆ, ಮತ್ತೆ ಅದ್ರಲ್ಲಿ ಅವ್ನಿಗೆ ಇನ್ನೂ 1,000 ರೂಪಾಯಿ ಎಕ್ಸ್ಟ್ರಾ ಉಳಿತದೆ ಟ್ರಾನ್ಸ್ಪೋರ್ಟ್ಗೆ. ಮತ್ತೆ ನಮ್ ಡ್ರೈವರ್ದು ಸಮಸ್ಯೆನು ಇಲ್ಲಿ ಟ್ರಾನ್ಸ್ಪೋರ್ಟ್ದು ಪ್ರಾಬ್ಲಮ್ ಅಲ್ಲ, ಈ ನಮ್ ಡ್ರೈವರ್ದು ಸಮಸ್ಯೆ ಅದೇ. ಡ್ರೈವರ್ ಹೆಂಗೆ, ನೀವು ಒಬ್ಬ ಟ್ರಾನ್ಸ್ಪೋರ್ಟನು ಒಂಥ ಲೋಡಿಗೆ ಕಳಿಸ್ತಾನೆ, ಅಲ್ಲಿ ಲೋಡ್ಗೆ ಹೋದ್ರೆ ಯಾರೋ ಡ್ರೈವರ್ಗಳು ಅವ್ನು ಡೈರೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅವ್ನು ಡೈರೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅಣ್ಣ ಟ್ರಾನ್ಸ್ಪೋರ್ಟ್ ನೀವು 15,000 ಬಾಡಿಗೆ ಹಾಕ್ತಾ ಇದ್ರ, ನನ್ಗೆ 14,000 ಕೊಡೋಣ ನಾನೇ ಹೋಗ್ತೀನಿ ಅಂತ. ಈಗ ಅಲ್ಲಿ ಎಲ್ಲೋ ಒಂದು ಆಚೆ ಬೆಳಗಾಮ ಗುಲ್ಬರ್ಗ ಗಾಡಿ ಲೋಡ್ ಆಗ್ತಿತ್ತು ಅವ್ರದ್ದು ಅನ್ಕೋ, ಈಗ ಅಲ್ಲಿ ಫಸ್ಟೇ ಬುಕ್ ಮಾಡ್ಕೊಂಡ್ಬಿಡ್ತಾರೆ, ಅಣ್ಣ ಹಿಂಗ್ ಬರ್ತಾ ಇದೀನಿ ನಾಳೆಗೆ ಗಾಡಿ ಖಾಲಿ ಆಗ್ತದೆ, ಲೋಡ್ ಏನೋ ಒಂಚೂರು ಅಡ್ಜಸ್ಟ್ ಮಾಡೋಣ ಅಂತಾರೆ. ಅವನೇನ್ ಮಾಡ್ತಾನೆ, 1,000 ಇವ್ನು ಕಮ್ಮಿ ಕೊಟ್ರು ಹೋಗ್ತಾನಲ್ಲ ಅವನು, ಸರಿ ಬಾ ಮಗ ಆಯ್ತು ತುಂಬ್ಕೊಂಡು ಹೋಗು ಅಂತಾನೆ. ಇಲ್ಲಿರೋರು ಏನಾಗಬೇಕು? ಮತ್ತೆ ಈ ತರ ಮಾಡೋದ್ರಿಂದ ಟ್ರಾನ್ಸ್ಪೋರ್ಟರ್ ನಾವು ಬಾಡಿಗೆ ಕೇಳಕ್ಕಾಗಲ್ಲ. ಈ ಟ್ರಾನ್ಸ್ಪೋರ್ಟರ್ ನಾವು ಕೇಳ್ಬೋದು, ಸರ್ ನೀವು ಬಾಡಿಗೆ ಕಮ್ಮಿ ಆಗ್ತಾ ಇದೀರಾ ಅಂತ. ಅವ್ರು ನಮ್ಗೆ ಬೈತಾರೆ, ಏನ್ ನೀವೆಲ್ಲ ನಿಮ್ಮನ್ನ ಗಾಡಿ ಕಳಿಸ್ತೀವಿ, ಓದ್ತೀರಾ, ನೀವೇ ಡೈರೆಕ್ಟ್ ಮಾಡ್ಕೊಂಡ್ಬಿಡ್ತೀರಾ, ನಮ್ಗೇನ್ ಉಳಿತದಲ್ಲಿ, ನೀವು ಡೈರೆಕ್ಟ್ ಮಾಡ್ಕೊಂತೀರಿ, ಬಾಡಿಗೆನೂ ಜಾಸ್ತಿ ಕೇಳಲ್ಲ, ಇಲ್ಲಿ ನಮ್ಗೊಂದ್ 1,000 ಕಮಿಷನ್ ಬರ್ತದೆ, ಅದು ಹೋಯ್ತು, ನಾನು ಆಫೀಸ್ ಬಾಡಿಗೆ ಕಟ್ಬೇಕು, ಒಬ್ಬ ಲೇಬರಿಗೆ ಸಂಬಳ ಕೊಡ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ನೀವು ಬಂದ್ರೆ ನಿಮ್ಗೆ ಟೀ ತರಿಸ್ತೀವಿ, ಕುಡಿಯಕ್ ನೀರ್ ಕೊಡ್ತೀವಿ, ಫ್ಯಾನ್ ಇರ್ತದೆ, ಮಲಿಕಣ ಜಾಗ ಕೊಡ್ತೀವಿ, ನಮ್ಗೊಂದ್ 1,000 ರೂಪಾಯಿ ಕಮಿಷನ್ ಕೊಡಕ್ ನಿಮ್ಗೆ ಆಗಲ್ಲ, ಡೈರೆಕ್ಟ್ ಹೋಗ್ತೀರಾ ಡೈರೆಕ್ಟ್ ಮಾಡ್ಕೊಂಬರ್ತೀರಾ ಅಂತ ಅವ್ರು ನಮ್ಮೇಲೆ ಹೇಳ್ತಾರೆ. ಇಲ್ಲಿ ತಪ್ಪು ನಮ್ಮವ್ರದ್ದು ಐತೆ, ಟ್ರಾನ್ಸ್ಪೋರ್ಟರ್ದು ಐತೆ. ಟ್ರಾನ್ಸ್ಪೋರ್ಟರ್ದು ಹೆಂಗ್ ತಪ್ಪು ಅಂತಾರೆ, ಈ ಎರಡು ಟ್ರಾನ್ಸ್ಪೋರ್ಟರ್ ಇರ್ತಾರೆ ಅನ್ಕೋ, ಅವನ್ಗೆ ಒಬ್ಬ ಕಂಪ್ನಿಯನ್ ಕೇಳ್ತಾನೆ ನನ್ ಗಾಡಿ ಬೇಕು ಬಿಜಾಪುರಕ್ಕೆ ಅಂತ, ಅವ್ನ್ ಬಾಡಿಗೆ ಕೇಳ್ತಾನೆ ಟ್ರಾನ್ಸ್ಪೋರ್ಟರ್ ಕಂಪ್ನಿ ಹತ್ರ 15,000 ಅಂತ ಹೇಳ್ತಾನೆ. ಇನ್ನೊಬ್ಬಂಗ್ ಫೋನ್ ಮಾಡ್ತಾನೆ ಟ್ರಾನ್ಸ್ಪೋರ್ಟರ್, 14,000ಕ್ಕೆ ಗಾಡಿ ಕೊಡ್ತೀಯ ನೀನು ಅಂತ ಕೇಳ್ತಾನೆ. ಅವ್ನು 14,000 ಕೊಟ್ರೆ ಇವನು 15,000 ಟ್ರಾನ್ಸ್ಪೋರ್ಟ್ ಅಂತ ಕೇಳೋದ ಕಂಪ್ನಿ ಅವನು. ಅವರಲ್ಲೂ ಒಗ್ಗಟ್ಟಿಲ್ಲ, ನಮ್ಮಲ್ಲೂ ಒಗ್ಗಟ್ಟಿಲ್ಲ, ಡ್ರೈವರಲ್ಲಿ ಒಗ್ಗಟ್ಟಿಲ್ದರೆ ಯಾವ್ದನ ಒಂದು ಈ ನಮ್ ಒಂದು ಯಾವ್ದನ ಯಾರೇ ಇದು ಒಗ್ಗಟ್ಟಿಲ್ಲದ ಯಾವ್ದನ ಒಂದು ಐತೆ ನಮ್ ಡ್ರೈವಿಂಗ್ ಕೆಲಸ ಮಾತ್ರ ಒಗ್ಗಟ್ಟು ಇಲ್ಲದೆ ಇರೋಂಥದ್ದು. ಯಾಕಂದ್ರೆ ಈಗ ನೀವು ಸಿಟಿ ಒಳಗೆ, ಈ ಬೆಂಗಳೂರು ಸಿಟಿ ಒಳಗೆ ಅಥವಾ ಮೈಸೂರು ಸಿಟಿ ಒಳಗೆ ತಗೊಳ್ರಿ, ನಮ್ಮ ಬೆಂಗಳೂರೇ ತಗೊಳ್ರಿ, ಬೆಳಿಗ್ಗೆ 6 ಗಂಟೆ ಮೇಲೆ ಸಿಟಿ ಒಳಗೆ ನೋ ಎಂಟ್ರಿ ನಮ್ಮ ಗಾಡಿಗಳನ್ನ, ಗೂಡ್ಸ್ ಗಾಡಿಗಳು ನೋ ಎಂಟ್ರಿ 6ರಿಂದ 11 ಗಂಟೆ, ಮತ್ತೆ ಮಧ್ಯಾಹ್ನ 3ರಿಂದ 9 ಗಂಟೆ ತನಕ ನೋ ಎಂಟ್ರಿ. ಈಗ ನಮ್ಮ ಬೆಂಗಳೂರಿಗೆ ಗೂಡ್ಸ್ ಗಾಡಿಲಿ ಐಟಮ್ ಬಂದ ಜನ ಅನ್ನ ತಿನ್ನೋದು.
ನಾವೇ ಒಳಕ್ ಹೋಗಿಲ್ಲ ಅಂದ್ರೆ ಹೊಟ್ಟೆಗೇನ್ ಮಣ್ಣು ತಿಂತಾರ? ಏನ್ ತಿಂತಾರ ಅವರು? ಈ ಕಾರ್ನವ್ರಿಗಾದ್ರೆ ಫ್ಲೇವರ್ ಐತೆ, ಓಪನ್ ಐತೆ, ಅವ್ರಿಗೆಲ್ಲ ಬಿಡ್ತಾರೆ. ನಮ್ಗೆ ವೀಕೆಂಡ್ ಬಂತು ಅಂದ್ರೆ ನಮ್ಗೆ 2 ಅವರ್ ಟೈಮ್ ಕೊಡೋದು, ಸ್ಯಾಟರ್ಡೆ ಸಂಡೇ 2 ಅವರ್ ಬಿಡೋದು ಒಳಿಕೆ. 2 ಅವರ್ ನಾವು ಪಾಯಿಂಟ್ಗೆ ಹೋಗೋಣ, ಪಾಯಿಂಟ್ ಹೋಗೋದಕ್ಕೂ ಆಗಲ್ಲ. ಬೆಂಗಳೂರು ನಿಮ್ಗೆ ಗೊತ್ತು ಎಷ್ಟು ದೊಡ್ಡ ಸಿಟಿ ಅಂತ. ಪಾಯಿಂಟ್ ಇಂದ ಒಂದು ಅಲ್ಲಿ 10 ಕಿಲೋಮೀಟರ್ ಹೋಗ್ಬೇಕು ಅಂದ್ರೆ ಬೆಂಗಳೂರು ಒಳಗಡೆ 1 ಅವರ್ ಬೇಕು. ಫಸ್ಟ್ ಕ್ಲಾಸ್ ರೋಡ್ಗಳು ನಮ್ಮಲ್ಲಿ, ಒಂದೆಲ್ಲ ರನ್ವೇ ರೋಡ್ಗಳು ಬೇರೆ, ರೋಡ್ಗಳು ಒಂದೂ ಕಿತ್ತೋಗಿಲ್ಲ, ಅಷ್ಟ್ ಚೆನ್ನಾಗಿ ರೋಡ್ಗಳವೆ. ಪ್ಲಸ್ ಈ ಕಾರ್ನವ್ರದ್ದು ಹಿಂಸೆ, ಆಟೋದವ್ರದ್ದು ಹಿಂಸೆ, ಅವ್ರವ್ರ ಜೀವನ ಅವ್ರು ಮಾಡ್ಕಂತಾರೆ, ಇಲ್ಲ ಅಂತಲ್ಲ. ನಮ್ಗೆ ಏನಾಗ್ತದೆ, ಗಾಡಿ ದೊಡ್ಡದಿರೋದ್ರಿಂದ 4 ಕಾರ್ ನಿಲ್ಸೋದ್ರೆ ನಮ್ದೊಂದು ಗಾಡಿ ನಿಲ್ಸ್ಕೊಬೇಕು ನಾವು. ಈಗ ಅಲ್ಲಿ ಗಾಡಿ ಹಾಕ್ಬೇಕಾಗಿತ್ತು, ಅಲ್ಲಿ ನೋಡೋ ಅಲ್ಲಿ ಒಂದು ಚೂರು ಜಾಗ ಇಲ್ಲ. ಈಗ ಅಲ್ಲಿಂದ ಅಲ್ಲಿ 1.5 ಕಿಲೋಮೀಟರ್ ಗಾಡಿ ತಗೊಂಬಂದಿದ್ದೀನಿ ನಾನು ನಿಲ್ಸೋದಕ್ಕೆ. ಈಗ ಇಲ್ಲಿಂದ ವಾಪಸ್ ಹೋಗ್ಬೇಕು ಅಂದ್ರೆ ಇಲ್ಲೇ ಸುತ್ತಾಡಿ 70 ಅಪ್ಪಿಲ್ಸೋಷ್ಟಕ್ಕೆ 1 ಲೀಟರ್ ಡೀಸೆಲ್ ಬೇಕು ನನಗೆ. 93 ರೂಪಾಯಿ 1 ಲೀಟರ್ ಡೀಸೆಲ್. ಈ 3 ಕಿಲೋಮೀಟರ್ ನನ್ಗೆ 1 ಲೀಟರ್ ಡೀಸೆಲ್ 100 ರೂಪಾಯಿ ಲಾಸ್ ನನಗೆ. ಆತರ ಬೆಂಗಳೂರಲ್ಲಿ ಈ ಒಂದ್ ಸಿಟಿ ಒಳಗೆ ಒಂದ್ 5 ಕಿಲೋಮೀಟರ್ ಹೋಗ್ಬಿಟ್ರೆ ಬೈ ಚಾನ್ಸ್ ಒಂದೇ ಒಂದು ರೋಡ್ ಮಿಸ್ ಆಗಿ ಸುತ್ತಾಕೊಂಡ್ ಬರ್ಬೇಕು ಅಂತಂದ್ರೆ ಹೋಗ್ಬೇಕು, 4-5 ಕಿಲೋಮೀಟರ್ ಹೋಗ್ಬೇಕು. ಇಲ್ಲಿ ನಾವು ಬಾಡಿಗೆ ಕಾಸು ಬಂದಿದ್ದು ದುಡ್ದೆಲ್ಲನು ಅಲ್ಲಿ ಡೀಸೆಲ್ಗೆ ಹಾಕಣ, ಉಳ್ಸಣ, ಮನೆಗ್ ಕೊಡೋಣ, EMI ಕಟ್ಟಣ, ಟ್ಯಾಕ್ಸ್ ಕಟ್ಟಣ. ಈ ಗಾಡಿಗೆ 17,000 ಟ್ಯಾಕ್ಸ್ ಬರ್ತದೆ ವರ್ಷಕ್ಕೆ. 17ರಿಂದ 18,000 ಟ್ಯಾಕ್ಸ್ ಕಟ್ಟಬೇಕು. ಈ 5,000 ಕಿಲೋಮೀಟರ್ ಒಂದ್ಸಲ ಅಲೈನ್ಮೆಂಟ್ ಮಾಡಿಸ್ಬೇಕು ಗಾಡಿ ಕಂಡೀಷನ್ ಮಡಿಕೊಬೇಕು ಅಂದ್ರೆ. 10,000 ಕಿಲೋಮೀಟರ್ ಗಾಡಿ ಪೌಡರ್ ಹೊಡಿಸ್ಬೇಕು. ಅದಕ್ಕೊಂದು ಒಂದು ಟೈರಿಗೆ 200 ರೂಪಾಯಿ ತಗೊಂತಾರೆ, ಅದಕ್ಕೊಂದು 1,200 ರೂಪಾಯಿ ಬೇಕು. Insurance, fast tag, toll, police, RTO ಇವೆಲ್ಲ ಕಟ್ಟಬೇಕು. ಇದೆಲ್ಲ ಕಳೆದು ಅವ್ರು ಧೈರ್ಯವಾಗಿ ಉಳಿಸ್ತೀನಿ ದುಡ್ಡು ಅನ್ನಂಗಿದ್ರೆ ಮಾತ್ರ ಈ ಗಾಡಿ ಫೀಲ್ಡಿಗೆ ಬರಬೇಕು. ಇಲ್ಲ ನೆಮ್ಮದಿಯಾಗಿ ಡ್ರೈವರ್ ಕೆಲಸ ಮಾಡೋದು ಬೆಸ್ಟ್ ಓನರ್ ಆಗತ್ತಿನ. ಯಾಕಂದ್ರೆ ಅವ್ನಿಗೆ ಟೆನ್ಷನ್ ಇರಲ್ಲ. ಓನರ್ 30,000 ಸಂಬಳ ಕೊಡ್ತಾನೆ, ಏನೇ ಬರ್ನಿದ್ರು ಓನರ್ ಮೇಲೆ ಬರೋದು, ತಲೆನೋವಿರಲ್ಲ ಡ್ರೈವರ್ಗೆ. ನೀನ್ ಹೆಂಗ್ ಓಡಿಸ್ತಿ ಹಂಗ, ಹೆಂಗ್ ಹೇಳ್ತೀನಿ ಗಾಡಿ ಓಡಿಸ್ತೀನಿ ನಾನು, ಎಲ್ಲಾನ ಲೋಡ್ ಮಾಡಿಸು, ಎಲ್ಲಾನ ಖಾಲಿ ಮಾಡು. ಡ್ರೈವರ್ ಕೆಲಸ ಏನು, ಇಲ್ಲಿ ಲೋಡ್ ಮಾಡ್ಕಂತ ಅಲ್ಲೋಗಿ ಅನ್ಲೋಡ್ ಮಾಡ್ತಾನೆ. ಓನರ್ ಲೋಡ್ ಹುಡುಕ್ಬೇಕು, ಅನ್ಲೋಡ್ ಮಾಡಿಸ್ಬೇಕು. ಬೈ ಚಾನ್ಸ್ ಏನೋ ಲೇಟ್ ಆಯ್ತು ಅಂತಂದ್ರೆ, ಡೆಲಿವರಿ ಲೇಟ್ ಆಯ್ತು ಅಂದ್ರೆ ಅವನ್ಗೆ ಬರ್ನು. ಯಾಕಂದ್ರೆ ಒಂದ್ ದಿವಸ ಆಗೋದು 2 ದಿವಸ ಆಗೋಯ್ತು ಅಂದ್ರೆ ಲಾಸ್ ಅವ್ನಿಗೆ, ಓನರ್ಗೆನೆ. ಗಾಡಿ 1,000 ಡ್ರೈವರ್ ಸಂಬಳ ಬರ್ತದೆ ಒಂದ್ ದಿವಸಕ್ಕೆ. 30,000 ಸಂಬಳ ಕೊಡ್ತೀನಿ ಅಂದ್ರೆ ಒಂದ್ ದಿವಸಕ್ಕೆ 1,000 ಡ್ರೈವರ್ ಸಂಬಳ ಬರ್ತದೆ, 1,500 EMI ಬರ್ತದೆ. 2,500 ರೂಪಾಯಿ ಓನರ್ ದುಡಿದ್ಬಿಟ್ಟು ಪ್ರತಿ ದಿವಸ 2,500 ರೂಪಾಯಿ ದುಡಿಲೇಬೇಕು. ಪ್ಲಸ್ ಇದು ವರ್ಷಕ್ಕೆ ಇನ್ಸೂರೆನ್ಸ್ ಒಂದು 50,000, ಟ್ಯಾಕ್ಸ್ ಒಂದು 15,000, ಗಾಡಿ ಸರ್ವಿಸ್ ಮಾಡಿಸ್ಬೇಕು ವರ್ಷಕ್ಕೆ ಒಂದ್ಸಲ, 25,000 ಬರ್ತದೆ ಒಂದ್ಸಲ ಸರ್ವಿಸ್ ಬಿಟ್ರೆ.
ಒಂದ್ಸಲಿ ಸರ್ವಿಸ್.
ವರ್ಷಕ್ಕೆ ಒಂದ್ಸಲ ಸರ್ವಿಸ್ ಮಾಡಿಸ್ಲೇಬೇಕು. ಯಾಕಂದ್ರೆ ವರ್ಷಕ್ಕೆ 50,000 ಕಿಲೋಮೀಟರ್ ಇಂದ 60,000 ಕಿಲೋಮೀಟರ್ ಓಡೇ ಓಡ್ತಾವ ಗಾಡಿಗಳು. ಒಂದ್ಸಲಿ ಸರ್ವಿಸ್ ಬಿಟ್ರೆ ಫಸ್ಟ್ನೇ ಸರ್ವಿಸ್ ಒಂದ್ 20,000 ಆಗ್ತದೆ, ಎರಡನೇ ಸರ್ವಿಸ್ ಒಂದ್ 30,000 ಆಗ್ತದೆ. ಹಿಂಗೆ 5-5 ಸಾವಿರ ಹೆಚ್ಚು ಕಮ್ಮಿ ಇದ್ದಿರ್ತದೆ. 25-30 ಸಾವಿರ ವರ್ಷಕ್ಕೆ ಬಂದೇ ಬರ್ತದೆ. ಕಡಿಮೆ ಅಂದ್ರೆ ಒಂದ್ ವರ್ಷಕ್ಕೆ ಅವನು ಡ್ರೈವರ್ ಸಂಬಳ EMI ಬಿಟ್ಟು 2 ಲಕ್ಷ ಎತ್ ಮಾಡ್ಬೇಕು. ಒಂದ್ ವರ್ಷಕ್ಕೆ 2 ಲಕ್ಷ ಬೇಕೇ ಬೇಕು. ಟ್ಯಾಕ್ಸು, ಇನ್ಸೂರೆನ್ಸು, ಗಾಡಿ ಸರ್ವೀಸು ಇದು ಇದೆಲ್ಲ ಈ ಅಪ್ಪಿ ತಪ್ಪಿ ಎಲ್ಲಾನ ಈ ಎಲ್ಲ ಗಾಡಿ ಪಾಡಿ ಟಚ್ ಆಗೋಯ್ತು ಅಂದ್ರೆ ಇನ್ನ ಕಷ್ಟ. ಒಂದು ಸಣ್ಣ ನಮ್ ಗಾಡಿಗೆ ಏನಾಗಲ್ಲ. ಇನ್ ನಮ್ದು ಬೈ ಚಾನ್ಸ್ ನಮ್ ಗಾಡಿಗಳೆಲ್ಲ ಟಚ್ ಆದ್ರೆ ಒಂದ್ 5,000 ರೂಪಾಯಿ ಕೆಲಸ ಮುಗ್ದತ್ತದೆ. ಇನ್ ನಮ್ ಗಾಡಿನ ಒಂದ್ ಕಾರಿಗೆ ಟಚ್ ಆಗೋಯ್ತು ಅನ್ಕೋ, ಈಗ ಓನರು ಡ್ರೈವರ್ ಮೇಲೆ ಹಾಕಕ್ಕಾಗಲ್ಲ.
ಹೌದು.
ಅಣ್ಣ ನಾನು ಕರೆಕ್ಟಾಗಿ ಹೋಗ್ತಾ ಇದೀನಿ ಅಣ್ಣ ಅಂತಾನೆ. ಓನರು ಕೆಲವ್ರು ಓನರು ಏ ಇಲ್ಲ ನೀನ್ ಕಟ್ಲೇಬೇಕು ಅಂತಾರೆ. ಕೆಲವ್ರು ಓನರು ಬಿಡು ಪಾಪ ಅವ್ನು ಎಲ್ಲಿ ತಂದು ಕೊಡ್ತಾನೆ ಬಿಡು ಕಟ್ಟನ ಆಯ್ತು ಅದು ಮುಗಿಸ್ಕೊಂಬ ಅದೇನಾತ ಕೊಡು ಅಂತ ಹೇಳಿ ಇಲ್ಲ ಅವರೇ ಕೊಡ್ತಾರೆ, ಇಲ್ಲ ಡ್ರೈವರ್ ದುಡ್ಡು ಕೊಡಿಸ್ಬಿಟ್ಟು ಕಳ್ಸ್ಕೊಂತಾರೆ. ಇನ್ನ ಕೆಲವ್ರು ಓನರ್ ಅರ್ಧ ನೀನ್ ಹಾಕು ಅರ್ಧ ನಾನು ಹಾಕ್ತೀನಿ ಬಾ ಅಂತಾರೆ. ಕೆಲವ್ರಂತೂ ಬಿಲ್ಕುಲ್ ಕೊಡೋದೇ ಇಲ್ಲ ಬಿಡು, ನೀನ್ ಮಾಡಿದ್ದಿ ನೀನೇ ಅನ್ಭವಿಸು ಅಂದ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ ಡ್ರೈವರು, ಡೀಸೆಲ್ ಕದಿಯೋದು, ಈ ಗಾಡಿ ಎಲ್ ಬೇಕಲ್ಲಿ ಬಿಟ್ಟೋಗೋದು, ಈಗ 10 ಟನ್ ಲೋಡ್ ಆದ್ರೆ 8 ಟನ್ ಅಂತ ಹೇಳೋದು. ಈ ತರ ಇಲ್ಲಿ ಎಷ್ಟು ಓನರು ಅವನಲ್ಲಿ ಡ್ರೈವರ್ ಕಿರುಕುಳ ಕೊಟ್ಟಿರ್ತಾನ ಅವನ ಅಷ್ಟೇ ವಾಪಸ್ ಆ ಬಂಡವಾಳ ಎತ್ಕೊಂತಾನ ಅವನು. ಅವ್ನ್ ಬಂದಿರೋದೇ ದುಡಿಯೋಕ್ಕೋಸ್ಕರ, ಅವ್ನ ಅಲ್ಲ ಅರ್ಧ ಕಿತ್ಕೊಂಡ್ ಮಡಿಕಂತಾನ ಅವನು.
ಹೌದು.
ಓನರ್ ಕರೆಕ್ಟ್ ಆಗಿರೋರ ಹತ್ರ ಡ್ರೈವರ್ ಕರೆಕ್ಟ್ ಆಗಿರ್ತಾರೆ. ನಿನ್ಗೆ ಅವ್ನ್ ಕರೆಕ್ಟಾಗಿ ಟೈಮ್ ಟೈಮ್ ಸಂಬಳ ಕೊಟ್ಬಿಟ್ಟು ಅವ್ನ್ಗೊಂಚೂರು ರೆಸ್ಟ್ ಸಿಗಂಗೆ ಒಂಚೂರು ಡ್ರೈವಿಂಗ್ ಮಾಡಕ್ ಬಿಟ್ಬಿಟ್ರೆ ಕರೆಕ್ಟಾಗಿ ಮಾಡ್ತಾರೆ. ಯಾರು ಡ್ರೈವರು ಏನ್ ಕೆಟ್ಟವರಲ್ಲ, ಓನರ್ ಏನ್ ಕೆಟ್ಟವರಲ್ಲ. ಯಾಕಂದ್ರೆ ಅವ್ರವ್ರದ್ದು ಆ ಟೈಮ್ಗೆ ಓನರ್ ಕೆಟ್ಟನಾತಾನೆ, ಡ್ರೈವರ್ ಕೆಟ್ಟನಾತಾನೆ. ದುಡ್ಡಿದ್ದಂಗೆ ಸಂಪಾದನೆ ಚೆನ್ನಾಗ್ ಆತಿದ್ರೆ ಓನರ್ಗೂ ಖುಷಿ, ಡ್ರೈವರ್ಗೂ ಖುಷಿ. ಸಂಪಾದನೆ ಸ್ವಲ್ಪ ಡಲ್ ಆಯ್ತು ಅಂದ್ರೆ ಈ ಓನರ್ಗೂ ಗಾಳಿ ಹೋಗ್ತದೆ, ಅವನು ಲೋನ್ ಕಟ್ಬೇಕು, ಅವನು ಟ್ಯಾಕ್ಸ್ ಕಟ್ಬೇಕು, ಡ್ರೈವರಿಗೆ ಸಂಬಳ ಕೊಡ್ಬೇಕು, ಅವನಿಗೂ ಕಷ್ಟ ಆಗ್ತದೆ. ದುಡ್ಡಿರ್ಬೇಕು, ಗಾಡಿ ಹಾಕ್ಬೇಕು. ಯಾರೋ ಹೇಳ್ದ ಅಂತ ಗಾಡಿ ಹಾಕಿದ್ರೆ ಮಾರ್ಕ್ ಅಂತಾರೆ, ಸೀಸಿಂಗ್ ತಗೊಂಡ ಬಿಡ್ತಾರೆ. ಮತ್ತೆ ಜನ ಇರ್ಬೇಕು ನಮ್ಗೆ ಒಂದಲ್ಲ ಒಂತವ ಹುಡುಗರು ಯಾರ ನಮ್ಮ ಸರ್ಕಲ್ ಅಲ್ಲಿ ಇದೇ ಫೀಲ್ಡ್ ಅಲ್ಲಿ ಇದ್ರೆ ಮಾತ್ರ ಡ್ರೈವಿಂಗ್ ಫೀಲ್ಡ್ ಬರ್ಬೇಕು. ಇದ್ರಲ್ಲೇ ಒಂದ್ 3-4 ವರ್ಷ ಮಿನಿಮಮ್ ಇದ್ರೆ, ಡ್ರೈವರ್ ಕೆಲಸ ಒಂದ್ 3-4 ವರ್ಷ ಇದ್ರೆ ಮಾತ್ರ ನೀವು ಸ್ವಂತ ಗಾಡಿ ಹಾಕೊಂಡ್ ಬರ್ಬೇಕು, ಇಲ್ಲ ಗಾಡಿ ಫೀಲ್ಡ್ ಬರ್ಬೇಕು. ಸುಮ್ನೆ ಕಾಟಾಚಾರಕ್ಕೆ ಬಂದು ಮಾಡ್ತೀವಿ ಅನ್ನೋ ಸುಳ್ಳು. ಭಯಂಕರ ಲೂಪಲ್ಸ್ಗಳು ನಮ್ಮಲ್ಲಂತೂ ಹೇಳಕ್ಕೆ ಆಗಲ್ಲ, ಅದು ಹೇಳಂಗೂ ಇಲ್ಲ, ಅದು ಹೇಳಕ್ಕೋರ ಅದೊಂದು ಸಪ್ರೇಟ್ ಆಗ್ತದೆ, ಅಷ್ಟು ಲೂಪಲ್ಸ್ಗಳವೆ ಈ ನಮ್ ಫೀಲ್ಡ್ ಅಲ್ಲಿ. ಯಾಕಂದ್ರೆ ಈ ನಾವು ಒಂದು ದಿವಸ ಯಾರೇ ಒಬ್ಬ ಈ ಗೌರ್ಮೆಂಟ್ ಇಂದ ಏನಾಗಲ್ಲ, ಸುಮ್ನೆ ಹೇಳ್ತಾರೆ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀವಿ ನಾವು ಡ್ರೈವರ್ಗೆ ಅದು ಇದು ಅಂತ. ಇವ್ ಯಾವ ಏನು ಬೇಡ ನಮ್ಗೆ. 1 ರೂಪಾಯಿ ನಮ್ಗೆ ಇನ್ಸೂರೆನ್ಸ್ ಬೇಡ ಬೇಡ. ಯಾಕಂದ್ರೆ ಡ್ರೈವರ್ ಅವ್ನು ದುಡ್ಕಂತ ಅವ್ನ ಹೆಂಡ್ರ ಮಕ್ಳನ್ನ ಅವ್ನು ಸಾಕ್ತಾ ಅವ್ನ್ ತಾಕತ್ತಿರೋದಕ್ಕೆ ಒಂದ್ ಗಾಡಿ ಹಾಕೋದು. ಈಗ ನಾನು 2.5 ಲಕ್ಷ ಡೌನ್ ಪೇಮೆಂಟ್ ಕೊಂಡು 30 ಲಕ್ಷ ನಾನು ಲೋನ್ ಕಟ್ತೀನಿ ಅಂತ ಧೈರ್ಯ ಇರೋದಕ್ಕೆ ತಂದಿರೋದು ನಾನು.
ಹೌದು.
ಗೌರ್ಮೆಂಟ್ ಅವ್ರು ಏನು ಮಾಡೋದ್ ಬೇಡ, ನಮ್ ಗಾಡಿ ಮೈಲೇಜ್ ಬರಂಗ್ ಒಂದ್ ಮಾಡ್ಬಿಡ್ಲಿ. ಮೈಲೇಜ್ ಬರ್ಲಿ ಅಂತಂದ್ರೆ ಹೊಸ್ದಾಗೇನು ಕಂಡಿಡೋದ್ ಬೇಡ ಅವರು. ಫಸ್ಟ್ ಕ್ಲಾಸ್ ರೋಡ್ಗಳು ಇದ್ಬಿಟ್ರೆ ಆಟೋಮೆಟಿಕಲಿ ಮೈಲೇಜ್ ಬರ್ತದೆ.